ಅಮ್ಮ, ಇವತ್ತು ಸಾರು ಏನ್ ಮಾಡ್ತೀಯಮ್ಮ?
ಹ್ಞೂ ಸಾರು ಮಾಡೋಕ್ಕೆ ಚಿನ್ನು ಇವತ್ತು ಖಾರದ ಪುಡಿನೇ ಇಲ್ಲ ಪುಟ್ಟ, ಖಾಲಿ ಆಗ್ಬಿಟ್ಟಿದೆ.
ಹಂಗಾರೆ ಹೋಗಿ ಖಾರದ ಪುಡಿ ತಂದ್ಬಿಡ್ಲಾ?
ಬೇಡ ಬೇಡ ಬೇಡ, ಸ್ವಲ್ಪ ತಡ್ಕೋ, ಮನೇಲೇ ಮಾಡೋಣ ಖಾರದ ಪುಡಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ಮನೇಲೇ ಓನಾಗಿ ಮಾಡಿಕೊಂಡು ಸಾರು ಮಾಡಬೇಕು, ರುಚಿಯಾಗಿ ಬರುತ್ತೆ.
ಸಾರು ಮಾಡೋ ಅಷ್ಟ್ರಲ್ಲಿ ಖಾರದ ಪುಡಿ ಮಾಡ್ಬಿಡ್ಬೋದಾ?
ಖಂಡಿತ ಮಾಡ್ಬೋದು. ಚಕ ಚಕ್ ಅಂತ ನಾನು ಹೇಳ್ಕೊಡ್ತೀನಿ, ನೀನು ಪಟಾಪಟ್ ಅಂತ ಮಾಡ್ತಾ ಹೋಗಿ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಾನು ಖಾರದ ಪುಡಿ ತರ್ತೀನಿ ಅಂದ್ರು ಕೂಡ ಬೇಡ, ಮನೇಲೆ ಖಾರದ ಪುಡಿನ ಸಾರು ಮಾಡೋಕ್ಕಿಂತ ಮುಂಚೆನೆ ಫಾಸ್ಟಾಗಿ ಮಾಡ್ಕೋಬೋದಂತೆ. ಅದಕ್ಕೆ ಮಿಲ್ಗೆ ಏನಾರು ಹೋಗ್ಬೇಕಾ ಖಾರದ ಪುಡಿ ಪುಡಿ?
ಆರಾಮಾಗಿ ಮಿಲ್ಗೂ ಹೋಗ್ಬೇಕಾಗಿಲ್ಲ, ಇಲ್ಲೇನೆ ಮಿಕ್ಸಿಲೇ ಮಾಡ್ಕೋಬೋದು ನಾವು
ನೋಡಿ ಫ್ರೆಂಡ್ಸ್, ಮಿಕ್ಸಿಲೇ ನೀವು ಖಾರದ ಪುಡಿನ ಮಾಡ್ಕೋಬೋದು. ಆದ್ರೆ ಏನಿರ್ಬೇಕಪ್ಪ ಅಂದ್ರೆ ಮನ್ಸಿರ್ಬೇಕು.
ಫ್ರೆಶ್ ಆಗಿ.
ನಿಮ್ಗೆ ಮನ್ಸೊಂದಿದ್ರೆ ನಾವು ಮನೇಲೆ ಮಾ
ಮನ್ಸಿರಬೇಕು, ತಾಳ್ಮೆ ಇರಬೇಕು ಮಾಡೋದಕ್ಕೆ. ನಮ್
ನೋಡಿ ಫ್ರೆಂಡ್ಸ್, ಇದು ಮನ್ಸು ಮತ್ತೆ ನೀವು ಒಂದ್ ಸ್ವಲ್ಪ ಟೈಮ್ ಇರಬೇಕು ನಿಮ್ಮ ಹತ್ರ. ನಿಮ್ಮ ಹತ್ರ ಟೈಮು ಮತ್ತೆ ಮನ್ಸಿದ್ರೆ ಖಂಡಿತವಾಗ್ಲೂ ಮನೇಲೆ ನೀವು ಸಾಂಬಾರನ್ನ ಮಾಡೋಕ್ಕಿಂತ ಒಂದ್ ಅರ್ಧ ಗಂಟೆ ಮುಂಚೆಲೆ ಖಾರದ ಪುಡಿನ ರೆಡಿ ಮಾಡ್ಕೊಂಡು ಅಲ್ಲೇ ಫ್ರೆಶ್ ಆಗಿ ಅಲ್ಲೇ ಸಾರ್ಗೆ ಹಾಕಿದ್ರೆ, ಫ್ರೆಶ್ ಆಗಿ ಮಾಡಿ ಫ್ರೆಶ್ ಆಗಿ ಹಾಕಿದ್ರೆ ಸಾರು ತುಂಬಾ ಡಬಲ್ ಟೇಸ್ಟು. ನಾವು ಮಾಡಿರೋ ಖಾರದ ಪುಡಿನ ಖಾರದ ಪುಡಿನೂ ನಾವೇ ಪ್ರಿಪೇರ್ ಮಾಡೋದ್ರಿಂದ ಟೇಸ್ಟು ಡಬಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯವಾಗಿರುತ್ತೆ. ಆ ಈಚೆ ಕಡೆ ಹೆಂಗೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಅಂದರೆ ಈಚೆ ಕಡೆ ಅಂದರೆ ಎಮ್ ಟಿ ಆರ್ದು ಅಂದರೆ ಅದು ಯಾವತ್ತು ಯಾವತ್ತೋ ಮಾಡಿರ್ತಾರೆ. ನಮ್ಮ ಮನೆದು ಅಂದರೆ ಈಗಷ್ಟೇ ಮಾಡ್ಕೊಂಡು ಹಾಕುವಂಥದ್ದಲ್ವಾ, ಅದರಿಂದ ಟೇಸ್ಟ್ ಆಗಿ.
ಆದ್ರೂ ಫ್ರೆಂಡ್ಸ್, ಈಗ ಈಚೆ ಕಡೆದಕ್ಕೆ ಕಂಪೇರ್ ಮಾಡಿದ್ರೆ ಮನೆದು ನಂಬರ್ ಒನ್ ಸ್ಥಾನದಲ್ಲಿರುತ್ತೆ ಅಂತ ಹೇಳ್ಬೋದು. ಆದ್ರಿಂದ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ನೀವು ಮನೆಯಲ್ಲೇ ಈಸಿಯಾಗಿ ಪಟಾಫಟ್ ಅಂತ ಖಾರದ ಪುಡಿ, ಅದು ಸಾಂಬಾರ್ ಪುಡಿನ ಮಾಡೋದು ಅಂತ ನಮ್ಮಮ್ಮ ಹೇಳ್ಕೊಡ್ತಾರೆ. ರೆಡಿಯಾಗಿದ್ದಾರೆ ಎಲ್ಲದಕ್ಕೂ ಕೂಡ. ಈಗ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರಿನ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಇಲ್ಲ ಅಂದ್ರೆ ಲೈಕ್ ಮಾಡಕ್ಕೆ ಹೋಗ್ಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಶುರು ಮಾಡೋಣ. ಈಗ ವಿಡಿಯೋನ ಶುರು ಮಾಡ್ತಾ ಇದೀವಿ. ಈಗ ಯಾವ ರೀತಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತೆಲ್ಲ ತಿಳಿಸ್ತಾ ಹೋಗ್ತೀವಿ, ಬನ್ನಿ.
ಮೊದಲನೇದಾಗಿ ಫ್ರೆಂಡ್ಸ್, ಇಂಗ್ರೀಡಿಯೆಂಟ್ಸ್ ಏನು ಬೇಕಪ್ಪ ಅಂದರೆ sambar powder ಮಾಡೋದಕ್ಕೋಸ್ಕರ ಇಲ್ಲಿ ನಾವು ಕಾಲು ಕೆ ಜಿ ಆಗೋಷ್ಟು ಗುಂಟೂರು ಮೆಣಸಿಕಾಯಿನ ತಗೊಂಡಿದ್ದೀವಿ. ಕಾಲು ಕೆ ಜಿ ಲೆಕ್ಕದಲ್ಲಾದರೆ, ಕೆ ಜಿ ಲೆಕ್ಕದಲ್ಲಾದರೆ ಕಾಲು ಕೆ ಜಿ ಗುಂಟೂರು ಮೆಣಸಿಕಾಯಿ ಇದೆ. ನೀವು ಕಾಲು ಕೆ ಜಿ ಗುಂಟೂರು ಮೆಣಸಿಕಾಯಿ ತಗೊಳ್ಳಿ, ಅಥವಾ ಒಂದು ಅರವತ್ತು ಮೆಣಸಿಕಾಯಿನ ಲೆಕ್ಕದಲ್ಲಾದರೆ ಅರವತ್ತು ಮೆಣಸಿಕಾಯಿ ಇದೆ ಇಲ್ಲಿ. ಇದರಲ್ಲಿ ಇನ್ನೂರು ಗ್ರಾಮು ತಪ್ಪಿದ್ರೆ ನೂರೈವತ್ತು ಗ್ರಾಮ್ ಬರುತ್ತೆ. ಅಂದರೆ ಹತ್ತತ್ರ ಒಂದು ಕಾಲು ಕೆ ಜಿನೇ ಆಗುತ್ತೆ. ನೀವು ಮೆಣಸಿಕಾಯಿನ ಲೆಕ್ಕ ಮಾಡಿ ತಗೋತೀನಿ ಅಂದರೆ ಒಂದು ಅರವತ್ತು ಮೆಣಸಿಕಾಯಿನ ತಗೋಬೋದಾಗಿರುತ್ತೆ. ಇಲ್ಲಿ ಒಂದು ಕಾಲು ಕೆ ಜಿ ಆಗೋಷ್ಟು ಧನಿಯಾನ ತಗೊಂಡಿಟ್ಕೊಂಡಿದ್ದೀವಿ. ಹಾಗೆ ಸೇಮು ಅರವತ್ತು ಗುಂಟೂರು ಮೆಣಸಿಕಾಯಿ ತಗೊಂಡಿದ್ರೆ ಅರವತ್ತು ಬ್ಯಾಡಿಗೆ ಮೆಣಸಿಕಾಯಿನ ತಗೊಂಡಿದ್ದೀವಿ ಲೆಕ್ಕದಲ್ಲಿ.
ತೂಕ ಮಾಡಿದಾಗ ಅದು ಇನ್ನೂರು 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 ಗ್ರಾಮು ತಪ್ಪಿದ್ರೆ ಒಂದು ಕಾಲು ಕೆ ಜಿ ಬರುತ್ತೆ. ಅಷ್ಟೊಂದು ಬರಲ್ಲ ಅಂದರೆ ನಿಮಗೆ ಕೆ ಜಿಲಿ ಗೊತ್ತಾಗ್ತಾ ಇಲ್ಲ ಅಂದರೆ ಮೆಣಸಿಕಾಯಿನ ಆರಾಮಾಗಿ ಲೆಕ್ಕ ಮಾಡ್ಕೋಬೋದು ನೀವು. ಇದನ್ನ ಒಂದು ಅರವತ್ತಕ್ಕೆ ಮಾಡ್ತಾ ಇದ್ದೀವಿ. ಇಲ್ಲಿ ಅರವತ್ತು ಗುಂಟೂರು ಮೆಣಸಿಕಾಯಿ ತಗೊಂಡಿದ್ದೀವಿ, ಅರವತ್ತು ಬ್ಯಾಡಗಿ ಮೆಣಸಿಕಾಯಿ ತಗೊಂಡಿದ್ದೀವಿ, ಕಾಲು ಕೆ ಜಿ ಆಗುವಷ್ಟು ಧನಿಯಾನ ತಗೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಾಗುತ್ತೆ, ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೀವಿ, ಹಸಿ ಕರ್ಬೇವಿನ ಸೊಪ್ಪು. ಇನ್ನು ನೆಕ್ಸ್ಟು ಮೇಯ್ನು ಬೇಕಾಗಿರೋದೇ ಈ ಒಂದು ಕಾಳುಗಳು. ಈ ಒಂದು ಕಾಳುಗಳೇ ಇಂಪಾರ್ಟೆಂಟು. ಇಲ್ಲಿ ನಾವು ಕಡಲೆನ ತಗೊಂಡಿದ್ದೀವಿ, ಒಂದು ಐವತ್ತು ಗ್ರಾಮ್ ಆಗುವಷ್ಟು ಕಡಲೆನ ತಗೊಂಡಿದ್ದೀವಿ, ಒಂದು ಐವತ್ತು ಗ್ರಾಮ್ ಆಗುವಷ್ಟು ಹೆಸರು ಬೇಳೆ, ಒಂದು ಐವತ್ತು ಗ್ರಾಮ್ ಆಗುವಷ್ಟು ಉಂಡೆ ಉದ್ದಿನ ಬೇಳೆ ತಗೊಂಡಿದ್ದೀವಿ. ಹಾಗೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ತೊಗರಿ ಬೇಳೆನ ಬಳಸ್ತಾ ಇದ್ದೀವಿ. ಜೊತೆಗೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಕಡಲೆ ಬೇಳೆನೂ ಕೂಡ ತಗೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ನೋಡ್ತಾ ಹೋದ್ರೆ ಆಲಿಂಗು, ಆಲಿಂಗುನ ಒಂದು ಸ್ವಲ್ಪ ತಗೊಂಡಿದ್ದೀವಿ. ಆಮೇಲೆ ಒಂದು ಹತ್ತು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಹಾಗೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ಮೆಂತ್ಯ, ಒಂದು ಸ್ಪೂನ್ ಆಗುವಷ್ಟು ಅರಿಶಿಣದ ಪೌಡ್ರು, ನಂತರ ಒಂದು ಐವತ್ತು ಗ್ರಾಮ್ ಸಾಸಿವೆ, ಐವತ್ತು ಗ್ರಾಮ್ ಜೀರಿಗೆ, ಐವತ್ತು ಗ್ರಾಮ್ ಜೀರಿಗೆ ತೊಗೊಂಡಿದ್ದೀವಿ, ಐವತ್ತು ಗ್ರಾಮ್ ಮೆಣಸನ್ನು ಕೂಡ ತಗೊಂಡಿದ್ದೀವಿ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ಗಳು. ಈ ಒಂದು ಮೂರು ಐಟಮ್ಗಳೇನಿದೆ, ಈ ಗುಂಟೂರು ಮೆಣಸಿಕಾಯಿ, ಧನಿಯಾ ಮತ್ತು ಬ್ಯಾಡಗಿ ಮೆಣಸಿಕಾಯಿನ ನಾವು ಮೂರು ದಿವಸ ಒಣಗಿಸಿದ್ದೀವಿ. ನೀವು ಮೂರು ದಿವಸ ತಪ್ಪಿದ್ರೆ ಒಂದು ದಿವಸ ಅದು ಒಂದು ಸ್ವಲ್ಪ ಒಣಗಬೇಕು. ನೋಡಿ, ನಾವು ಚೆನ್ನಾಗಿ ಒಣಗಿಸಿದ್ದೀವಿ. ಪುಡಿ ಬೇಗ ಆಗುತ್ತೆ. ನೀವು ಎಷ್ಟು ಚೆನ್ನಾಗಿ ಒಣಗಿಸ್ತೀರಾ ಅಷ್ಟು ಚೆನ್ನಾಗಿ ಪುಡಿ ಆಗುತ್ತೆ. ನೀವು ಮೊದಲೇ ತಂದು ಒಂದೆರಡು ದಿವಸ ಮುಂಚೆನೇ ಒಣಗಾಕೊಂಡ್ರೆ ತುಂಬ ಈಸಿ ಆಗುತ್ತೆ. ನೋಡಿ ಎಷ್ಟು ಸೌಂಡ್ ಬರ್ತಾ ಇದೆ. ನಾವು ಮೂರು ದಿವಸದ ಗಂಟ ಒಣಗಾಕಿದ್ದೀವಿ ಪುಡಿ, ಯಾಕಂದ್ರೆ ಚೆನ್ನಾಗಿ ಒಣಗಿದ್ರೆ ಪುಡಿ ಆಗುತ್ತೆ ಅಂತ. ನೀವು ಒಂದು ದಿವಸ ಒಣಗಾಕೊಂಡ್ರೆ ಸಾಕಾಗುತ್ತೆ ಬಿಸಿಲಿದ್ದಾಗ. ಇಲ್ಲಿ ನೋಡಿ, ಇದನ್ನು ಕೂಡ ಅಷ್ಟೇ ನೀಟಾಗಿ ಒಣಗಿಸಿದ್ದೀವಿ, ಸೌಂಡೇ ಗೊತ್ತಾಗ್ತಾ ಇದೆ. ಇದಂತೂ ಸುಮ್ ತುಂಬಾ ಚೆನ್ನಾಗಿ ಒಣಗಿದೆ. ಇಲ್ಲಿ ನೋಡಿ, ಸೌಂಡ್ ಒಳ್ಳೆ ಪೂರ್ತಿ ಗರ್ಗರಿಯಾಗಿ ಆಗ್ಬಿಟ್ಟಿದೆ. ಬಿಸಿಲು ಕೂಡ ಹಂಗೆ ಇತ್ತು. ಧನಿಯನೂ ಕೂಡ ಒಣಗಿಸ್ಕೊಂಡಿದ್ದೀವಿ, ಅದು ಕೂಡ ಸೌಂಡ್ ಬರ್ತಾ ಇದೆ, ನೋಡ್ತಿರ್ಬೋದು. ಈ ರೀತಿ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಆ ಬಿಸಿಲಿಲ್ಲ ಅಂದ್ರೆ ಬಿಸಿಲಿರುವಂಥ ಟೈಮಲ್ಲಿ ನೀವು ಒಣಗಿಸಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ಖಾರದ ಪುಡಿನ ಮಾಡ್ಕೋಬೋದಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಫ್ರೆಂಡ್ಸ್, ಈಗ ಒಂದು ಬಾಂಡ್ಲಿನ ತಗೋಬೇಕಾಗುತ್ತೆ. ನೀವು ನಿಮ್ಮ ಹತ್ರ ಯಾವುದೇ ಬಾಂಡ್ಲಿ ಇರಲಿ, ಚಿಕ್ಕದಾದ್ರೂ ದೊಡ್ಡದಾದ್ರೂ ಪರವಾಗಿಲ್ಲ. ಚಿಕ್ಕದಾದ್ರೆ ವೆರಿ ಸಿಂಪಲ್ಲು. ಈಗ ನಾವು ನೋಡಿ ಮೀಡಿಯಂ ಆಗಿರೋದು ಇಟ್ಕೊಂಡಿದೀವಿ. ಈಗ ಮೊದಲಿಗೆ ತಗೊಂಡಿರುವಂತ ಗುಂಟೂರು ಸಾರಿ ಬ್ಯಾಡಗಿ ಮೆಣಸಿಕಾಯಿ ಎಲ್ಲವನ್ನು ಕೂಡ ಈಗ ಹಾಕೋತಾ ಇದ್ದೀನಿ. ಈಗ ಒಂದ್ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರ್ಕೊಳ್ಳಿ. ಏನು ತುಂಬಾ ಒಟ್ಟಿಗೆ ಎಲ್ಲಾನು ತಗೊಂಡಿರೋ ಮೆಣಸಿಕಾಯಿ ಎಲ್ಲ ಒಟ್ಟಿಗೆ ಹುರ್ಕೋಬೇಕು ಅನ್ನೋ ರೂಲ್ಸ್ ಏನಾರು ಇದೆಯಾ? ಏನು ಇಲ್ಲ. ಏನ್ ಗೊತ್ತಾ, ಎಷ್ಟೊಂದ್ ಜನದ್ದು ಅಡ್ಗೆ ಅಡ್ಗೆ ಮಾಡ್ಬೇಕಾದ್ರೆ ಮನೆಯಲ್ಲಿ ರೂಲ್ಸ್ ಮಾಡ್ಕೊಬಿಟ್ಟಿರ್ತಾರೆ, ಎಲ್ಲಾನು ಒಟ್ಟಿಗೆ ಹುರಿಬೇಕು ಅಂತ. ಆ ರೀತಿ ಏನು ಇಲ್ಲ. ಈಗ ನಾವು ಚಿಕ್ಕ ಬಾಣ್ಲಿನೇ ಇಟ್ಕೊಂಡಿದೀವಿ, ಒಂದ್ ಸ್ವಲ್ಪ ಮಾತ್ರ ಹುರ್ಕೋತಾ ಇದೀವಿ. ಇದನ್ನ ಹುರ್ದಾದ ನಂತರ ಎತ್ತಿಟ್ಕೊಂಡು ಇನ್ನೊಂದ್ ಸ್ವಲ್ಪನ ಹಾಕೊಂಡು ಹುರ್ಕೊಂಡ್ರೆ ಮುಗೀತು. ನೀವು ದೊಡ್ಡ ಬಾಣ್ಲಿನೇ ಬೇಕು ಅಂತ ಏನು ಅನ್ಕೊಳಕ್ ಹೋಗ್ಬೇಡಿ.
ಒಟ್ಟಿನಲ್ಲಿ ಇದೊಂದು ಸ್ವಲ್ಪ ಏನು ಎಣ್ಣೆ ಗಿಣ್ಣೆ ಏನು ಹಾಕೊಳಕ್ ಹೋಗ್ಬೇಡಿ, ಒಂಚೂರು ಲೈಟಾಗಿ ಅದು ಕಲರ್ ಚೇಂಜ್ ಆಗೋ ಗಂಟ ಎಣ್ಣೆ ಹಾಕೊಳ್ದೇನೆ ಹುರ್ಕೊಳ್ಳಿ. ಈಗ ನಾನು ನೋಡಿ ಹುರ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಏನಿಲ್ಲ, ಉರಿನ ತುಂಬಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಉರಿ ಯಾವಾಗಲೂ ಒಂದೇ ತರ ಪೂರ್ತಿ ಲೋ ಫ್ಲೇಮಲ್ಲಿ ಇದ್ರೆ ನಿಮಗೆ ಮೆಣಸಿಕಾಯಿ ಸೀದೋಗಲ್ಲ. ಲೋ ಫ್ಲೇಮಲ್ಲೇ ಒಂದು ಸ್ವಲ್ಪ ಒಂದೆರಡು ನಿಮಿಷ ಲೇಟ್ ಆಗ್ಬೋದು, ಬಟ್ ನೀಟಾಗಿ ಒಂದೇ ಕಲರ್ಗೆ ಕಲರ್ ಚೇಂಜ್ ಆಗೋ ರೀತಿ ಹುರ್ಕೋಬೋದು. ಮೊದಲಿಗೆ ಈಗ ಬ್ಯಾಡ್ಗೆನ ಹುರ್ಕೋತಾ ಇದ್ದೀವಿ, ನೋಡ್ತಾ ಇರ್ಬೋದು. ಎಷ್ಟೊಂದು ಜನ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ ನಮ್ಮ ಒಂದು ಚಾನಲ್ದು, ನಮಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟೊಂದು ಜನ ನೋಡ್ತೀರಾ, ಬಟ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ ನೋಡಿ ಅಂತ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ ನೋಡಿ ಇದು ಹುರಿತಾ ಇದ್ದೀನಿ. ಒಂದ್ ಎರಡು ಮೂರು ನಿಮಿಷ ಹುರಿದ್ರೆ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿ ಗಂಟ ಹುರ್ಕೊಳ್ಳೋಣ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇಷ್ಟು ಚೇಂಜ್ ಆಗೋ ಗಂಟ ಹುರ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು, ಕಾಣಿಸ್ತಿದೆ ಅನ್ಕೋತೀನಿ. ಈಗ ಇದನ್ನ ಒಂದು ಆ ಪಾತ್ರೆಗೆ ಎತ್ತಿಟ್ಕೊಳ್ಳೋಣ, ಇದೆಲ್ಲ ಆರ್ಬೇಕು. ನೋಡಿದ್ರಲ್ಲ, ನಾನು ಸ್ವಲ್ಪ ಸ್ವಲ್ಪನೇ ಹುರ್ಕೋತಾ ಇದ್ದೀನಿ. ಮೊದ್ಲಿಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಂಡೆ, ಈಗ ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಆ ಇನ್ನ ಅರ್ಧನೂ ಕೂಡ ಈಗ ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ, ನೀಟಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಕೂಡ ಬಾಣ್ಲಿಗೆ ಹಾಕೋತಾ ಇದ್ದೀನಿ. ನೀವೇನು ಒಟ್ಟಿಗೆ ಹುರಿಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಚಿಕ್ಕ ಬಾಣ್ಲಿ ಇದ್ರೆ ಸ್ವಲ್ಪ ಸ್ವಲ್ಪನೂ ಹುರ್ಕೋಬೋದಾಗಿರುತ್ತೆ ಫ್ರೆಂಡ್ಸ್.
ನೋಡ್ತಾ ಇರ್ಬೋದು.
ನಂತರ ಏನೊಂದು ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೀವಿ, ಅದನ್ನು ಕೂಡ ಹಾಕೊಳ್ಳೋಣ. ಅದನ್ನು ಕೂಡ ನೀಟಾಗಿ ಲೋ ಫ್ಲೇಮಲ್ಲೇ ನೀಟಾಗಿ ಹುರ್ಕೊಳ್ಳಿ. ಎಷ್ಟು ಚೆನ್ನಾಗಿ ಹುರ್ಕೋತೀರಾ ಲೋ ಫ್ಲೇಮಲ್ಲಿ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿ ಗಂಟ ನೀಟಾಗಿ ಹುರ್ಕೊಳ್ಳಿ. ನೀವು ನೋಡ್ತಾ ಇದ್ರಲ್ಲ, ಒಂಚೂರು ಕಲರ್ ಚೇಂಜ್ ಆಗೋ ಗಂಟ ಹುರ್ಕೊಳ್ಳಿ ನೀಟಾಗಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗುವಂತ ಹುರ್ಕೊಳ್ಳೋಣ. ಇರ್ಬೋದು ಫ್ರೆಂಡ್ಸ್, ಈಗ ಗುಂಟೂರು ಮೆಣಸಿನ್ಕಾಯಿನೂ ಕೂಡ ಕಲರ್ ಚೇಂಜ್ ಆಗುವಂತ ಹುರ್ಕೊಂಡಿದ್ದೀವಿ. ಇದನ್ನು ಕೂಡ ಎತ್ತಿಟ್ಕೋತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀಟಾಗಿ. ಈಗ ತಗೊಂಡಿರುವಂತ ಧನಿಯನು ಕೂಡ ಹಾಕೋತಾ ಇದೀವಿ.
ನಂತರ.
ಧನಿಯಾ ಒಂದ್ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ತುಂಬಾ ಏನು ಹುರ್ಕೊಳ್ಳೋದೇನಿರಲ್ಲ, ಯಾಕಂದ್ರೆ ಇದನ್ನು ಕೂಡ ಒಣಗಿಸಿದೀವಿ ಧನಿಯಾನು ಕೂಡ ಬಿಸಿಲಲ್ಲಿ ಚೆನ್ನಾಗಿ. ಈಗ ಅದನ್ನ ನೀಟಾಗಿ ಕೈ ಬಿಡ್ದಂಗೆ ಒಂದ್ ಮೂರು ನಿಮಿಷ ಹುರ್ಕೊಂಡ್ರೆ ಕಲರ್ ಚೇಂಜ್ ಆಗೋ ಗಂಟ ಸಾಕಾಗುತ್ತೆ. ನೋಡಿ, ನೀಟಾಗಿ ಹುರ್ಕೊಳ್ಳೋಣ ಒಂದ್ ಮೂರು ನಿಮಿಷ. ಇರ್ಬೋದು ಫ್ರೆಂಡ್ಸ್, ಈಗ ನೀಟಾಗಿ ಧನಿಯಾ ಎಲ್ಲವನ್ನು ಕೂಡ ಹುರ್ಕೊಂಡಿದೀವಿ. ಈಗ ಈ ಧನಿಯಾನು ಕೂಡ ಅಷ್ಟೇ ಕಲರ್ ನೋಡ್ತಾ ಇರ್ಬೋದು ನೀವು, ಗೋಲ್ಡನ್ ಕಲರ್ ಬಂದಿದೆ. ಇಷ್ಟು ಬಂದ್ರೆ ಸಾಕಾಗುತ್ತೆ ಅನ್ಕೋತೀನಿ. ನೋಡ್ತಾ ಇದ್ದೀರಾ, ಕಾಣಿಸ್ತಿದೆ. ಇಷ್ಟು ಬಂದ್ರೆ ಸಾಕು. ಈಗ ಇದನ್ನು ಕೂಡ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ. ನೀವಿಲ್ಲಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂದ್ರೆ, ಮೇಯ್ನ್ ಆಗಿ ಇಲ್ಲಿ ನಾವು ಉರಿನ ಚೇಂಜ್ ಮಾಡ್ತಾ ಇಲ್ಲ, ಮೀಡಿಯಂ ಉರಿಯಲ್ಲೇ ಇದೆ, ಪೂರ್ತಿ ಲೋ ಫ್ಲೇಮಲ್ಲೇ ಇಟ್ಕೊಂಡಿದೀವಿ. ಎರಡು ನಿಮಿಷ ಲೇಟ್ ಆದ್ರೂ ಕೂಡ ಉರಿ ಚೇಂಜ್ ಮಾಡಕ್ ಹೋಗ್ಬಿಡಿ, ಅದೇ ಉರಿಲಿ ಎಲ್ಲಾನು ಕೂಡ ಹುರ್ಕೊಳ್ಳಿ, ಆಗ ನೀಟಾಗಿ ಬರುತ್ತೆ. ತಗೊಂಡಿರುವಂತ ಏನೊಂದು ಕಡಲೆಬೇಳೆ ಇದೆ, ಆ ಕಡಲೆಬೇಳೆ ಹಾಗೆ ಏನೊಂದು ತೊಗರಿಬೇಳೆ ತಗೊಂಡಿದ್ವಿ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಜೊತೆಗೆ ತಗೊಂಡಿರುವಂತ ಏನೊಂದು ಉದ್ದಿನ ಬೇಳೆ, ಉಂಡೆ ಉದ್ದಿನ ಬೇಳೆ ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಚೆನ್ನಾಗಿ ನೀಟಾಗಿ ಹುರ್ಕೋಬೇಕಾಗುತ್ತೆ. ನೀವೆಷ್ಟು ಚೆನ್ನಾಗಿ ಲೋ ಫ್ಲೇಮಲ್ಲಿ ಆಗ್ಲೇ ಹೇಳ್ದಂಗೆ ಉರಿನ ಚೇಂಜ್ ಮಾಡ್ದೇನೆ ಒಂದೇ ಉರಿಲಿ ಎಲ್ಲಾನು ಹುರಿದ್ರೆ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಕಾಣಿಸ್ತಿದೆ ಅನ್ಕೋತೀನಿ ನಾನು ನಿಮ್ಗೆ. ಈ ರೀತಿ ಒಂದೇ ಉರಿಲಿ ನೀಟಾಗಿ ಈ ಹುರ್ಕೋಬೇಕಾಗುತ್ತೆ. ನೀವೆಷ್ಟು ಚೆನ್ನಾಗಿ ಹುರ್ಕೋತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒಂದ್ ಮೂರ್ ನಿಮಿಷ ಈಗ ಇದು ಒಂದು ಅರ್ಧ ಹುರ್ದಾದ ನಂತರ ಆ ನಂತರ ಈ ಒಂದು ಹೆಸರು ಬೇಳೆನ ಸೇರಿಸ್ಕೊಳ್ಳೋಣ.
ಫ್ರೆಂಡ್ಸ್, ಈಗ
ಹೆಸರು ಬೇಳೆನ ಆನಂತರ ಸೇರಿಸ್ಕೊಳ್ಳಿ. ಜೊತೆಗೆ ಈ ಒಂದು ಕಡಲೆಬೇಳೆ ಮೊದಲು ಹುರಿತಿದ್ರಲ್ಲ, ಅದು ಹುರಿದಾದ ನಂತರ ಅರ್ಧ ಹುರಿದಾದ ನಂತರ ಈ ಒಂದು ಹೆಸರು ಬೇಳೆ ಮತ್ತೆ ಕಡಲೆನ ಸೇರಿಸ್ಕೊಳ್ಳಿ. ಯಾಕಂದ್ರೆ ಈ ಒಂದು ಹೆಸರು ಬೇಳೆ ಮತ್ತೆ ಕಡಲೆನ ಅಷ್ಟೊಂದು ಹುರಿಯೋ ಅಂತ ಅವಶ್ಯಕತೆ ಇರೋದಿಲ್ಲ. ಆದ್ರಿಂದ ನೋಡಿ, ಈಗಾಗ್ಲೇ ಇನ್ನೊಂದು ಒಂದ್ ನಿಮಿಷ ಹುರ್ಕೊಂಡ್ರೆ ಸಾಕು. ಈ ಒಂದು ಹೆಸರುಬೇಳೆ ಮತ್ತೆ ಕಡಲೆ ಜಾಸ್ತಿ ಏನು ಹುರಿಯೋ ಅವಶ್ಯಕತೆ ಇರಲ್ಲ. ಈ ಒಂದು ಕಡಲೆ ಆಪ್ಷನಲ್ ಆಗಿರುತ್ತೆ, ನೀವು ಕಡಲೆನ ಬೇಕು ಅಂದ್ರೆ ಬಳಸ್ಬೋದು, ಇಲ್ಲ ಅಂದ್ರೆ ಬೇಡ. ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಕಾಳು ಅದನ್ನ ಜಾಸ್ತಿ ಸೇರಿಸ್ಕೋಬೋದಾಗಿರುತ್ತೆ. ಈಗ ನೋಡಿ, ಈಗ ಇದಿಷ್ಟು ಹುರಿದ್ರೆ ಸಾಕಾಗುತ್ತೆ. ಈಗ ಇದನ್ನ ಇದನ್ನು ಕೂಡ ಅಷ್ಟೇ ಒಂದು ಬಾಂಡ್ಲಿಗೆ ಎತ್ತಿಟ್ಕೊಳ್ಳೋಣ. ಏನಕ್ಕಪ್ಪ ಇದನ್ನ ಅಂದ್ರೆ ಒಂದು ಪಾತ್ರೆಗೆ ಹಾಕೊಂಡು ಅದನ್ನ ನೀಟಾಗಿ ಈಗ ಆರಾಕ್ತಾ ಇದೀವಿ. ಈಗ ನೋಡ್ತಾ ಇರ್ಬೋದು, ಈ ಒಂದು ಬಾಂಡ್ಲಿಗೆ ಹುರಿದಿದ್ದೆಲ್ಲವನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಆ ಈ ಬಾಂಡ್ಲಿಲಿ ಒಂದ್ ಸ್ವಲ್ಪ ಬಿಸಿ ಕಮ್ಮಿ ಆದ ನಂತರ ಅದನ್ನ ಒಂದು ಚೀಲದ ಮೇಲೆ ಆರಾಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಬೇಗ ಆರ ಆರುತ್ತೆ ಅಷ್ಟು ಬೇಗ ಪುಡಿ ಮಾಡ್ಕೋಬಹುದು.
ನಂತರ ಫ್ರೆಂಡ್ಸ್
ಈಗ ಏನೊಂದು ಜೀರಿಗೆ ತಗೊಂಡಿದ್ವಿ ಅದನ್ನ ಹಾಕೊಳ್ಳೋಣ. ಜೀರಿಗೆ ಹಾಕೊಂಡ ನಂತರ ಏನೊಂದು ಕಾಳು ಮೆಣಸನ್ನ ತಗೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಕಾಳು ಮೆಣಸನ್ನು ಕೂಡ ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೇನೆ ತಗೊಂಡಿರುವಂತ ಸಾಸಿವೆನೂ ಕೂಡ ಸೇರಿಸ್ಕೊಳ್ಳೋಣ. ಇದಿಷ್ಟನ್ನು ಹುರ್ಕೋಬೇಕಾಗುತ್ತೆ ನೀಟಾಗಿ, ಚೆನ್ನಾಗಿ ಹುರ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ ಒಂದು ಮೂರರಿಂದ ನಾಲ್ಕು ನಿಮಿಷ ಉರಿನ ಚೇಂಜ್ ಮಾಡದಂತೆ ಹುರ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಷ್ಟ ಆದ್ರೆ ಸಾಕು. ಈಗ ಒಂದ್ ಮೂರು ನಿಮಿಷ ಹುರ್ಕೊಂಡಿದೀವಿ. ಇದೊಂದು ತಟ್ಟೆಗೆ ಆರಾಕೋಕೆ ಎತ್ಕೋತಾ ಇದೀವಿ, ಒಂದ್ ತಟ್ಟೆಗೆ ಹಾಕೋತಾ ಇದೀವಿ. ಇದು ಚೆನ್ನಾಗಿ ಆರ್ಬೇಕು. ಈಗ ಇದನ್ನ ಎತ್ತಿಟ್ಕೊಳ್ಳೋಣ. ನೀವು ನೋಡ್ಬೋದು, ನಾವು ಉರಿನ ಚೇಂಜೇ ಮಾಡಿಲ್ಲ, ಬೇಕಾದ್ರೆ ತೋರಿಸ್ತೀವಿ ಅಲ್ಲಿ.
ಅಲ್ಲಿ ತೋರಿಸ್ತೀವಿ. ಉರಿನ ನೀವು ಚೇಂಜೇ ಮಾಡಿಲ್ಲ, ಹೆಂಗೆ ಲೋ ಫ್ಲೇಮಲ್ಲಿದೆ ಅದೇ ಫ್ಲೇಮಲ್ಲಿದೆ. ನೀವು ಉರಿನ ಜಾಸ್ತಿ ಮಾಡ್ತಾ ಇದ್ರೆ ಪಾತ್ರೆ ಬಿಸಿ ಆಗ್ತಾ ಹೋಗ್ತಾ ಇರುತ್ತೆ. ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡ್ರೆ ಒಂದೇ ಥರ ಬರುತ್ತೆ.
ನಂತರ ಫ್ರೆಂಡ್ಸ್, ಈಗ ಕರ್ಬೇವಿನ ಸೊಪ್ಪು, ಇಂಗು, ಆಮೇಲೆ ಚಕ್ಕೆ, ಲವಂಗ, ಮೆಂತ್ಯ ಇದಿಷ್ಟನ್ನು ಕೂಡ ಹಾಕೊಂಡು ಲಾಸ್ಟಲ್ಲಿ ಹುರ್ಕೋತಾ ಇದೀವಿ. ಇದನ್ನ ಒಂದು ಸ್ವಲ್ಪ ಕಾವು ಇದೆ ಈಗಾಗಲೇ ಬಾಣಲಿಲಿ, ಈಗ ಹಾಕೋತಾ ಇದೀವಿ. ಎಲ್ಲಾನು ಕೂಡ ಹಾಕೊಂಡು ಒಂದೆರಡು ನಿಮಿಷ ನೀಟಾಗಿ ಹುರ್ಕೊಬಿಡಿ. ಕಾವಿಗಾಗ್ಲೇ ಇದೆ, ಜಾಸ್ತಿ ಏನು ಹುರ್ಕೋಬೇಕು ಅಂತೇನಿಲ್ಲ. ಇವೆಲ್ಲ ಜಾಸ್ತಿ ಹುರಿದ್ರೆ ಸೀದೋಗ್ಬಿಡುತ್ತೆ. ಆದ್ರಿಂದ ಒಂಚೂರು ಲೈಟಾಗಿ ಹುರ್ಕೊಂಡ್ರೆ ಸಾಕು. ಈ ಒಂದು ಅರ್ಶಿನ ನಾವೇನು ಹುರ್ಕೊಂಡಿಲ್ಲ, ಅದನ್ನ ಹಂಗೆ ಸೇರಿಸ್ತೀವಿ. ನೀವು ಅರ್ಶಿನ ಹುರ್ಕೊಂಡ್ರೆ ಕಲರ್ ಚೇಂಜ್ ಆಗ್ಬಿಡುತ್ತೆ. ಆದ್ರಿಂದ ಈಗ ಇದನ್ನ ಒಂದೆರಡು ನಿಮಿಷ ಹುರ್ಕೊಳ್ಳೋಣ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದನ್ನು ಕೂಡ ನೀಟಾಗಿ ಹುರ್ಕೊಂಡಿದ್ದೀವಿ ಒಂದ್ ಎರಡರಿಂದ ಎರಡರಿಂದ ಮೂರು ನಿಮಿಷ. ಈಗ ಇದನ್ನು ಕೂಡ ಒಂದು ತಟ್ಟೆಗೆ ಹಾಕಿ ಆರೋದಕ್ಕೆ ಬಿಡ್ತಾ ಇದ್ದೀವಿ. ನೋಡ್ಬೋದು, ಇದನ್ನು ಕೂಡ ಒಂದು ತಟ್ಟೆಗೆ ಹಾಕಿ ನೀಟಾಗಿ ಇದು ಒಂದು ಸ್ವಲ್ಪ ಆರಬೇಕು.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಆ ಮೊದಲನೇದಾಗಿ ಗುಂ ಬ್ಯಾಡಗೆ ಮೆಣಸಿನ್ಕಾಯಿ ಹುರ್ಕೊಂಡ್ವಿ, ಆಮೇಲೆ ಗುಂಟೂರ್ನು ಹುರಿದು ಆರಾಕಿದೀವಿ ಚೀಲದ ಮೇಲೆ. ಈ ಕಡೆ ಧನಿಯಾನು ಕೂಡ ಇದೆ, ನೋಡ್ತಾ ಇರ್ಬೋದು. ಧನಿಯಾನು ಕೂಡ ಇಟ್ಟಿದ್ದೀವಿ ಒಂದು ಮರಕ್ಕೆ ಹಾಕಿ. ಈ ಕಡೆ ಜೀರಿಗೆ ಮೆಣಸು ಇದನ್ನು ಇಟ್ಟಿದ್ದೀವಿ, ಕಡಲೆಬೇಳೆ ಉದ್ದಿನಬೇಳೆ ಇದನ್ನು ಕೂಡ ಹಾರಾಕಿದ್ದೀವಿ. ಇದನ್ನು ನೆಕ್ಸ್ಟು ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಮೆಂತ್ಯ ಅದನ್ನು ಇಟ್ಟಿದ್ದೀವಿ. ಈಗ ಇದಿಷ್ಟು ನೋಡ್ತಾ ಇದ್ದೀರಲ್ಲ, ಈ ರೀತಿ ಆರಾಕೋದಕ್ಕೆ ಇಟ್ಟಿದ್ದೀವಿ. ಈಗ ಆರಿದೆ, ಮೊದಲು ಹುರಿದಂಥ ಬ್ಯಾಡಗೆ ಮೆಣಸಿನ್ಕಾಯಿ ಎಲ್ಲವೂ ಕೂಡ ಆರಿದೆ. ಈಗ ಏನು ಮಾಡೋದು ಅಂದರೆ ನೆಕ್ಸ್ಟು ಇದನ್ನು ಪುಡಿ ಮಾಡ್ಕೋಬೇಕು. ಅದಕ್ಕೆ ಮನೇಲೇ ಮಾಡ್ತಿರೋದ್ರಿಂದ ಒಂದು ಮಿಕ್ಸರ್ ಜಾರನ್ನು ತಗೊಳ್ಳಿ.
ಈಗ ನಾವು
ಮಾಮೂಲಿ ಎಲ್ಲರ ಮನೇಲೂ ಕೂಡ ಮಿಕ್ಸಿ ಇರೋದ್ರಿಂದ ನಾವು ಮಿಕ್ಸಿಲಿ ಮಾಡೋದನ್ನ ತೋರಿಸ್ತಾ ಇದ್ದೀವಿ. ಇನ್ ಕೇಸ್ ನಿಮಗೆ ಮಿಕ್ಸಿಲಿ ಮಾಡೋದು ಇಷ್ಟ ಇಲ್ಲ ಅಂದರೆ ಏನಿಲ್ಲ, ಹುರಿದಿರುವಂಥ ಐಟಮ್ ಎಲ್ಲವನ್ನು ಕೂಡ ತಗೊಂಡೋಗಿ ಮಿಲ್ಲಿಗೆ ಕೊಟ್ಟರೆ ಖಾರದ ಪುಡಿ ರೆಡಿ ಆಗುತ್ತೆ. ಬಟ್ ನಾವಿಲ್ಲಿ ಮನೇಲೇ ಮಾಡ್ತಿರೋದ್ರಿಂದ ಮಿಕ್ಸಿಗೆ ಹಾಕೋತಾ ಇದ್ದೀವಿ. ಮೊದಲನೇದಾಗಿ ಬ್ಯಾಡಗೆ ಮೆಣಸಿನ್ಕಾಯಿ ಎಲ್ಲವನ್ನು ಕೂಡ ಸೇರಿಸ್ಕೋತೀವಿ. ನಿಮ್ಮ ಒಂದು ಮಿಕ್ಸರ್ ಜಾರು ಎಷ್ಟು ಹಿಡಿಯುತ್ತೆ ಅಷ್ಟನ್ನೇ ಸೇರಿಸ್ಕೊಳ್ಳಿ. ನೀವು ಒಟ್ಟಿಗೆ ಸೇರಿಸ್ಕೊಂಡು ಒಟ್ಟಿಗೆ ಪುಡಿ ಮಾಡಬೇಕು ಅನ್ನೋದು ಏನೂ ಇಲ್ಲ. ನಾವೀಗ ನೋಡಿ, ಈಗ ಎಷ್ಟು ಹಿಡಿತಾ ಇದೆ ನಮ್ಮೊಂದು ಜಾರು ಅಷ್ಟನ್ನೇ ಸೇರಿಸ್ಕೊಂಡು ನೀಟಾಗಿ ನೈಸ್ ಆಗೋ ಗಂಟ ನೀಟಾಗಿ ಪುಡಿ ಮಾಡ್ಕೊಳ್ಳಿ. ಬನ್ನಿ ಈಗ ಪುಡಿ ಮಾಡ್ಕೊಳ್ಳೋಣ. ನೋಡ್ತಿರ್ಬೋದು, ಈಗ ಮಿಕ್ಸ್ ಮಿಕ್ಸಿನೂ ಕೂಡ ಹಾಕೋತಾ ಇದ್ದೀವಿ. ಇದು ಪುಡಿ ನೈಸಾಗಿ ಪುಡಿ ಆಗೋ ಗಂಟ ಪುಡಿ ಮಾಡ್ಕೊಳ್ಳೋಣ. ಈಗ ನೋಡಿ ನೀಟಾಗಿ ಈಗ ಕ್ಯಾಪನ್ನು ತಕೋತೀವಿ. ಈಗ ಮೊದಲನೇ ಸತಿ ಹಾಕಿದಾಗ ಇಷ್ಟು ಪುಡಿ ಆಗಿದೆ. ಇಷ್ಟು ಪುಡಿ ಆದ ನಂತರ ನೀವು ಇನ್ನೊಂದು ಸ್ವಲ್ಪ ಮಿಕ್ಕಿರೋದನ್ನು ಕೂಡ ಹಾಕೊಂಡು ಎಲ್ಲವನ್ನು ಕೂಡ ನೈಸಾಗಿ ಪುಡಿ ಮಾಡ್ಕೊಳ್ಳಿ. ನೋಡಿ, ನಾವು ಒಂದು ಸ್ವಲ್ಪ ಮೊದಲಿಗೆ ಎಷ್ಟು ಹಿಡೀತೋ ಅಷ್ಟನ್ನು ಹಾಕೊಂಡ್ವಿ. ಈಗ ಮಿಕ್ಕಿರೋದೆಲ್ಲವನ್ನು ಕೂಡ ಹಾಕೋತಾ ಇದ್ದೀವಿ. ಈ ಮಿಕ್ಕಿರೋದೆಲ್ಲವನ್ನು ಕೂಡ ಹಾಕೊಂಡು ನೀಟಾಗಿ ಇದನ್ನು ಕೂಡ ಪುಡಿ ಮಾಡ್ಕೊಳ್ಳೋಣ. ಈಗ ಫ್ರೆಂಡ್ಸ್, ಈಗ ಇದನ್ನು ಪುಡಿ ಮಾಡ್ಕೊಂಡಿದ್ದೀವಿ. ಈಗ ಇದಕ್ಕೇನೆ ನಮ್ಮ ಒಂದು ಜಾರು ಹಿಡೀತಾ ಇದೆ, ಇನ್ನೂ ಹಾಕಿದ್ರೆ ತಡೆಯುತ್ತೆ, ಜಾಗ ಇದೆ. ಆದ್ರಿಂದ ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀವಿ. ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊಂಡು ನೀಟಾಗಿ ಪುಡಿ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಈಗ ಇದನ್ನು ಸೇರಿಸ್ಕೊಂಡು ಪುಡಿ ಮಾಡ್ಕೋತೀವಿ. ಈಗ ಫ್ರೆಂಡ್ಸ್, ಈಗ ಎಲ್ಲ ಒಂದು ಮೆಣಸಿನ್ಕಾಯಿನ ನೀಟಾಗಿ ಯಾವ ರೀತಿ ಪುಡಿ ಮಾಡಿದೀವಿ ನೋಡಿ.
ನೋಡ್ತಾ ಇರ್ಬೋದು
ಒಂದು ಚೂರು ಪುಡಿ ಆಗಿಲ್ಲ ಅನ್ನೋಂಗೆ ಇಲ್ಲ. ಆಗಿಲ್ಲ ಅನ್ನೋದು ಸಿಕ್ಕಿದ್ರು ತಲೆ ಕೆಡ್ಸ್ಕೊಬಿಡಿ. ಏನಾದರೂ ಸಿಕ್ಕಿದ್ರೆ ಒಂದೆರಡು ಮೆಣಸಿನ್ಕಾಯಿ ಈ ಒಂದು ಟೈಮಲ್ಲಿ ಅದನ್ನ ಎತ್ಕೊಂಡು ನೆಕ್ಸ್ಟು ಏನೊಂದು ಕಾಳುಗಳನ್ನ ಪುಡಿ ಮಾಡ್ಕೋತೀವಿ, ಅದ್ರ ಜೊತೆ ಸೇರಿಸಿದ್ರೆ ಮುಗೀತು, ಅದು ಕೂಡ ಪುಡಿ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಪುಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರು ಕೂಡ ಬಂದಿದೆ. ಅದೇ ನಾವು ಹೇಳ್ದಂಗೆ ನಮ್ಮ ಹತ್ರ ಒಂದು ಸ್ವಲ್ಪ ತಾಳ್ಮೆ ಇರಬೇಕು, ಜೊತೆಗೆ ಮನ್ಸಿರ್ಬೇಕು ಮಾಡೋಕೆ ಅಷ್ಟೇ. ಈಗ ಇದೇ ಒಂದು ಮಿಕ್ಸರ್, ಇದಕ್ಕೆ ನೆಕ್ಸ್ಟು ಹುರಿದಂಥ ಒಂದು ಧನಿಯಾ ಏನಿದೆ ಧನಿಯಾನು ಕೂಡ ಸೇರಿಸ್ಕೋತಾ ಇದೀವಿ. ನೋಡ್ತಾ ಇರ್ಬೋದು, ಧನಿಯಾನು ಕೂಡ ಹಾಕೋತಾ ಇದೀವಿ. ನೆಕ್ಸ್ಟ್ ಹುರಿದಂಥ ಧನಿಯಾ ನಿಮ್ಮ ಒಂದು ಜಾರು ಎಷ್ಟು ಹಿಡಿಯುತ್ತೆ ಅಷ್ಟನ್ನೇ ಹಾಕೊಳ್ಳಿ. ಅರ್ಧ ಹಿಡಿಯುತ್ತೆ ಅಂದ್ರೆ ಅರ್ಧನೇ ಹಾಕೊಳ್ಳಿ. ಈಗ ಈಗ ನೋಡಿ, ನಾವು ಅರ್ಧ ಪೂರ್ತಿ ಹಿಡಿಯುತ್ತೆ ನಮ್ಮ ಒಂದು ಜಾರು ಈಗ ನಾವು ತಗೊಂಡಿರೋದ್ರಲ್ಲಿ ಅಷ್ಟನ್ನ ಹಾಕೊಂಡಿದೀವಿ. ಹಿಡೀಲಿಲ್ಲ ಅಂದ್ರೆ ಜಸ್ಟ್ ಸಿಂಪಲ್ಲು, ಅರ್ಧನ ಒಂದ್ಸತಿ ಹಾಕಿ ಇನ್ನರ್ಧನ ಆನಂತರ ಹಾಕೊಂಡು ಪುಡಿ ಮಾಡ್ಕೊಂಡು ಪಾತ್ರೆಗೆ ಹಾಕೊಂಡು ಮಾಡ್ಕೊಳ್ಳಿ. ಈಗ ಇದನ್ನು ಕೂಡ ನೀಟಾಗಿ ಪುಡಿ ಮಾಡ್ಕೊಳ್ಳಿ.
ಇರ್ಬೋದು ಫ್ರೆಂಡ್ಸ್.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಧನಿಯಾನು ಕೂಡ ನೀಟಾಗಿ ಪುಡಿ ಮಾಡ್ಕೊಂಡಿದ್ದೀವಿ. ಒಂದೆರಡು ಮೂರು ಸತಿ ಪುಡಿ ಮಾಡ್ಕೊಳ್ಳಿ, ಆಗುತ್ತೆ ಅದು ನಿಧಾನಕ್ಕೆ. ಇಷ್ಟು ಪುಡಿ ಆದರೆ ಸಾಕು. ಲಾಸ್ಟಲ್ಲಿ ಎಲ್ಲವನ್ನು ಕೂಡ ಸೇರಿಸಿ ಅವಾಗ ಒಂದು ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ಈಗ ಆಲ್ಮೋಸ್ಟ್ ಆಗಿದೆ ಇದು ಪುಡಿ, ಇಷ್ಟಾದರೆ ಸಾಕು. ನಂತರ ನೀವೇನು ಮಾಡ್ಬೇಕಪ್ಪ ಅಂತ, ಇದೇ ಒಂದು ಜಾರ್ಗೆ ಏನಂತೂ ಮೆಣಸನ್ನು ತಗೊಂಡಿದ್ರಿ, ಮೆಣಸು ಮತ್ತು ಜೀರಿಗೆ, ಅದನ್ನ ಎಷ್ಟು ಹಿಡಿಯುತ್ತೆ ಅಷ್ಟನ್ನ ಹಾಕೊಂಡು ಪುಡಿ ಮಾಡ್ಕೊಳ್ಳಿ. ಇಲ್ಲಿ ನಾವು ನಾವು ತಗೊಂಡಿರೋದು ಪೂರ್ತಿ ಹಿಡಿತಾ ಇದೆ, ಅದರಿಂದ ಎಲ್ಲವನ್ನು ಹಾಕೊಂಡು ಪುಡಿ ಮಾಡ್ಕೊಳ್ಳೋಣ.
ಇರ್ಬೋದು ಫ್ರೆಂಡ್ಸ್ ಕೂಡ.
ಇದನ್ನು ಈಗ ಜೀರಿಗೆ ಮೆಣಸನ್ನು ಕೂಡ ಇಷ್ಟು ಪುಡಿ ಮಾಡ್ಕೊಂಡಿದ್ದೀವಿ, ಇಷ್ಟಾದರೆ ಸಾಕು. ಇದನ್ನು ಕೂಡ ಈ ಒಂದು ಒಂದು ಸಿಲ್ವರ್ ಪಾತ್ರೆಗೆ ಹಾಕೋತಿದ್ದೀವಿ, ನೋಡ್ತಿರ್ಬೋದು. ಇದನ್ನು ಹಾಕೊಳ್ಳಿ. ಈಗ ಇದನ್ನು ಕೂಡ ಹಾಕೋತಾ ಇದ್ದೀವಿ ಫ್ರೆಂಡ್ಸ್.
ಇರ್ಬೋದು ಫ್ರೆಂಡ್ಸ್.
ಈಗ ಇದು ಕೂಡ ನೈಸಾಗಿ ಪುಡಿಯಾಗಿದೆ, ಇಷ್ಟಾದರೆ ಸಾಕು. ಇದನ್ನು ಕೂಡ ಈ ಒಂದು ಬೇಸ್ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀವಿ. ಇದೇ ರೀತಿ ಈ ತಗೊಂಡಿರೋ ಎಲ್ಲ ಕಾಳನ್ನು ಪುಡಿ ಮಾಡ್ಕೊಳ್ಳೋಣ ಈಗ. ನಂತರ ಫ್ರೆಂಡ್ಸ್, ಈ ಒಂದು ಮೆಂತ್ಯ ಮತ್ತು ಕರ್ಬೇವಿನ ಸೊಪ್ಪು, ಚೆಕ್ ಚಕ್ಕೆ ಲವಂಗನೂ ಕೂಡ ಪುಡಿ ಮಾಡ್ಕೊಂಡಿದ್ದೀವಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀವಿ. ಈಗ ಇದೆಲ್ಲವನ್ನು ಕೂಡ ಸೇರಿಸೋದ ನಂತರ ಈ ಕಡೆ ಮೆಣಸಿನ್ಕಾಯಿ ಪೌಡರ್ನು ಕೂಡ ನೋಡ್ಬೋದು, ಇದನ್ನು ಸಪ್ರೇಟ್ ಇಟ್ಟಿದ್ದೀವಿ. ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಪುಡಿ ಆಗಿರುತ್ತೆ. ನೀವೇನಾದರೂ ಇನ್ ಕೇಸ್ ನಿಮಗೆ ಮಿಕ್ಸ್ ಮಾಡ್ಕೋಬೋದು. ಲಾಸ್ಟಿಗೆ ಇನ್ನೊಂದು ಸತಿ ಬೇಕಾದರೆ ನೀವು ಮಿಕ್ಸಿಲಿ ಏನು ಮಿಕ್ಸ್ ಮಾಡಾದ್ಮೇಲೆ ಇದನ್ನು ಒಂದ್ಸತಿ ಮಿಕ್ಸಿಲಿ ಎಲ್ಲವನ್ನು ಕೂಡ ಒಂದೊಂದು ಸತಿ ಇನ್ನೊಂದು ಸತಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಆಗ ಪುನಃ ಎಲ್ಲದಕ್ಕೂ ಕೂಡ ನೀಟಾಗಿ ಬೆರೆಯುತ್ತೆ ಅದು ಖಾರದ ಪುಡಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈಗ ನಾವು ಒಂದು ಸ್ವಲ್ಪ ಜಾರ್ಗೆ ಹಾಕೊಂಡು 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 ಎಷ್ಟು ಹಿಡಿಯುತ್ತೆ ಅಷ್ಟು ಅದನ್ನು ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಖಾರದ ಪುಡಿ ನೀಟಾಗಿ ರೆಡಿ ಆಗುತ್ತೆ. ಈಗ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಜಾರಿಗೆ ತಗ್ ತುಂಬ್ಕೊಂಡಿದ್ದೀವಿ. ಈಗ ಒಂದು ರೌಂಡು ನೋಡಿ ಫ್ರೆಂಡ್ಸ್, ಈಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮನೇಲೇ ರೆಡಿ ಆಯಿತು ಖಾರದ ಪುಡಿ. ನೀವು ಈಗ ಈ ರೀತಿ ಮಿಕ್ಸ್ ಮಾಡಿದ ನಂತರ ಒಂದ್ಸತಿ ಮಿಕ್ಸಿಗೆ ಹಾಕೊಂಡು ಒಂದ್ಸತಿ ಜಾರ್ ಮಿಕ್ಸಿನ ಮಾಡಿಕೊಂಡ್ರೆ ಈ ರೀತಿ ಖಾರದ ಪುಡಿ ಅನ್ನೋದು ನಿಮಗೆ ಕಾಣ್ತಾ ಹೋಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಕೂಡ ಮಿಕ್ಸ್ ಆಗುತ್ತೆ. ಇಷ್ಟೇ ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಈಗ ಪುನಃ ಅದೇ ರೀತಿ ಎಲ್ಲವನ್ನು ಕೂಡ ಒಂದೊಂದು ಸತಿ ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಸತಿ ಹಾಕೊಂಡು ಮಿಕ್ಸ್ ಮಾಡಿ ಒಂದು ರೌಂಡು ಮಿಕ್ಸ್ ಮಿಕ್ಸಿ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ.
ಫ್ರೆಂಡ್ಸ್, ಈಗ ಲಾಸ್ಟ್
ಲಾಸ್ಟನ್ನು ಕೂಡ ಈಗ ಪುಡಿ ಮಾಡ್ಕೊಂಡಿದ್ದೀವಿ ಎಲ್ಲವನ್ನು ಕೂಡ. ಈಗ ಎಲ್ಲವನ್ನು ಕೂಡ ಹಾಕೋತಾ ಇದ್ದೀವಿ ಪಾತ್ರೆಗೆ. ನೋಡಿ, ಇರೋದನ್ನೆಲ್ಲ ಪುಡಿ ಮಾಡಿದ್ದೀವಿ, ನೀಟಾಗಿ ಆಗಿದೆ. ನಿಮ್ಗೆ ಇನ್ನೂ ನೈಸ್ ಬೇಕು ಅಂದರೆ ಈಗ ಏನು ಈ ಪುಡಿ ಮಾಡಿದ್ದೀರಾ ಇದನ್ನ ಇನ್ನೂ ಒಂದ್ಸತಿ ನೀವು ಮಿಕ್ಸರ್ಗೆ ಹಾಕೊಂಡು ಎಲ್ಲನೂ ಕೂಡ ಚೂರು ಚೂರು ಹಾಕೊಂಡ್ರೆ ಆಗುತ್ತೆ. ನೀವು ಇಷ್ಟೆಲ್ಲ ರಿಸ್ಕ್ ತಗೊಳಕ್ಕಾಗಲ್ಲ ಅಂದರೆ ಸಿಂಪಲ್ಲು ಎಲ್ಲನೂ ಹುರ್ಕೊಳ್ಳಿ. ನಿಮ್ಮ ಒಂದು ಹತ್ರದಲ್ಲಿ ಮಿಲ್ ಇರುತ್ತಲ್ಲ, ಮಿಲ್ಗೆ ಹೋಗಿ ಕೊಟ್ಟರೆ ಒಂದೇ ಸತಿಗೆ ಈ ರೀತಿ ಮಾಡಿಕೊಡ್ತಾರೆ. ನೀವು ಮನೇಲೇ ಮಾಡ್ಕೋಬೇಕು ಅನ್ನೋದಿದ್ರೆ ಈ ರೀತಿ ಮಿಕ್ಸಿಲಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಸಾರು ಪುಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಕಾಣಿಸ್ತಿದೆ ಅನ್ಕೋತೀನಿ. ನೋಡಿ, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.